ರಾಜ್ಯ ಕಬ್ಬು ಬೆಳೆಗಾರ ರೈತ ಸಂಘದ ಸಮಸ್ಯೆದ ಬಗ್ಗೆ ಈಗಾಗಲೇ ನಮ್ಮ ಬಾಂಧವರಾದ ಪಕ್ಕದ ಜಿಲ್ಲಾದವರು ಬೆಳಗಾವದವರು ಸ್ಟ್ರೈಕ್ ಪಟ್ಟು ಅವ್ರೇನಂತಂದ್ರೆ ಗೌರ್ಮೆಂಟ್ಲಿಂದ ಎಲ್ಲ ಥರದ್ದು ಎಲ್ಲ ನಮ್ಮ ರಾಜಕಾರಣಿಯರು ಅಲ್ಲೂ ಹರ ಬೆಳಗಾವಿ ಡಿಸ್ಟಿಕ್ನು ಈ ರಾಜ್ಯ ಸರ್ಕಾರದ ಮಂತ್ರಿಗಳದಾಗಿದ್ದವ್ರು ಭೀ ಹರ, ಕೇಂದ್ರ ಸರ್ಕಾರದ ಮಂತ್ರಿಗಳು ಪಕ್ಷದಾಗಿದ್ದವ್ರು ಭೀ ಹರ, ಅವ್ರಿಬ್ಬರು ಕಲಸೆ ಅವ್ರಿಬ್ರಿಗೆ ಭೀ ಮನುಷ್ಯನವ್ರು ಯಾರು ಅಂತಂದ್ರೆ ಈಗ ಬೆಳಗಾವಿ ರೈತ ನಮ್ಮ ಸಂಘದವರು ಅಂತ ಉದಾಹರಣೆ ನಿಮ್ಮ ಎದುರಿಗೆ ಪೇಶ್ ಮಾಡ್ಯಾರ. ಏನು ಮಾಡಿದ್ರು ಅವರು? ಎಲ್ಲರ ಕಲಸಿ ಕೇಸಿ ರೈತರ ಹೋರಾಟಕ್ಕೆ ಅಲ್ಲಿದ್ದು ವಿಶೇಷ DCಗೆ ಶ್ರೇಯಸ್ ಕೊಡ್ಬೇಕಾಗ್ತದ. ಅವ್ರೇನಂತಂದ್ರೆ ಅಲ್ಲಿದ್ದು ಬೆಳಗಾವ್ ನಮ್ಮ ಚೆನ್ನಪ್ಪ ಪೂಜಾರ್ ಅಂತ ಹೇಳ್ಕೇಸಿ ರೈತ ಸಂಘ ಅಧ್ಯಕ್ಷ ಆಯ್ತು, ನಮ್ಮ ಮಹಾದೇವ್ ಗುರೂಜಿ ಅಂತ ಹೇಳ್ಕೇಸಿ ಅವರಿಬ್ಬರು ಸ್ಟ್ರಾಂಗ್ ಸ್ಟೆಪ್ ತಗೊಂಡು ನಾವು ಇಷ್ಟು ರೇಟ್ ಆದ್ರೆ ಒಪ್ಪುತ್ತೀವಿ ಅಂದ್ರೆ ಒಪ್ಪಲ್ಲ ಅಂತೇಳಿ ನಿರ್ಧಾರ ತಗೊಳ್ಳೋರ್ನ ಹಠ ಹಿಡಿದು ಕುಂತರು. ಆ ಹಠಕ್ಕೆ ಕರ್ನಾಟಕ ಸರ್ಕಾರನೇ ಮಣಿದು ಅಲ್ಲಿ HK Patil ಸಂಧಾನಕ್ಕೆ ಒಂದು ದಿವಸ ಕಳೆದ್ರು. ನಾವು ಒಪ್ಪಲ್ಲ ಅಂತ ಹೇಳಿದ್ರು, ಅವ್ರು 3000 ಕೊಡ್ತಾ ಅಂದ್ರೆ ಮಾರನೇ ದಿವಸ ಶಿವಾನಂದ ಪಾಟೀಲ್ ಶುಗರ್ ಮಿನಿಸ್ಟ್ರಿಗೆ ಕಳೆದ್ರು. ಅವ ಮತ್ತೆ ಎಕ್ತಿಸೆ ಪನ್ನಸ್ತನ ಬಂದು ಅದೇ DC ಮುಖಾಂತರ ಹೇಳಿದಕ್ಕೆ DC ಹೋಗಿ ಹೇಳಿದಕ್ಕೆ ಅದಕ್ಕೂ ಒಪ್ಪಲ್ಲ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಬಂದು ಕಸಿ ಏನಾರ ಮಾಡ್ರಪ್ಪ ನಾವು 3200 3200 ಮಾಡಿಸ್ತೀನಿ ಅಂತ ಕಸಿ DC ಒಪ್ಕೊಂಡಿದ್ದಿತ್ತು. ನಾವು 3300 ಹೊಟ್ಟೆ ಒಪ್ಪಂಗಿಲ್ಲ ಅಂತ ಕಸಿ ಅಲ್ಲಿ ರೈತ ಸಂಘದವ್ರು ಪ್ರಕಾರ ತಂದು ಒಪಿನಿಯನ್ ಹೇಳಿದಕ್ಕಾಗಿ ಅದೇ DC ಹೊಳ್ಳಿ ಹೋಗಿ 33 ತನಕ ಆಗ್ತಾ ಇದ್ರೆ ಆಗಲ್ಲ ಅಂತ ಹೇಳಿದ ನಂತರ 100 ವ್ಯತ್ಯಾಸ ಇತ್ತು. ಅವ್ರದ್ದು ಸ್ಟ್ರಾಂಗ್ ಸ್ಟೇಟ್ಮೆಂಟ್ ಇದ್ದಿದ್ದ ಕಾರಣ ಅವರಲ್ಲಿ ರೈತರದನ್ನ BJPನ ಕಾಂಗ್ರೆಸ್ ಯಾವುದೇ JDS ಇರ್ಲಾರ್ದಂಗೆ ಒಂದು ಮುಖದಿಂದ ಅವ್ರು ಸ್ಟ್ರೈಕ್ ಮಾಡಿದ್ರು ಅಂತೇಳಿ ಅವ್ರೆದ್ರ ಸರ್ಕಾರ ಮಣಿದು ಅವರಿಗೆಲ್ಲ ಅಲ್ಲಿ ಕರೆಸಿ ಅವ್ರೇನು ಮಾಡಿದ್ರು ಅಂದ್ರೆ 3200 ಮತ್ತು 50 ಅವನಿಗೆ ಕೊಡ್ಲಾಕಂದ್ರು. 550 ರೂಪಾಯಿ ಕರ್ನಾಟಕ ಸರ್ಕಾರ ಕೊಟ್ಟು 3300 ಡಿಕ್ಲೇರ್ ಮಾಡ್ತು. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೀದರ್ ಜಿಲ್ಲಾ ಮುಖ್ಯಮಂತ್ರಿ ಅಲ್ಲ, ಇಲ್ಲಿನೂ ಅಲ್ಲ. ಕರ್ನಾಟಕದ ಯಾವಾಗ ಡೇಟ್ ಡಿಕ್ಲೇರ್ ಮಾಡ್ಯಾನ ಅವಾಗ ಪರ್ಸೆಂಟೇಜ್ ಮಾತಾಡಿಲ್ಲ, ರಿಕವರಿ ಮಾತಾಡಿಲ್ಲ. ರಿಕವರಿ ಸಹಿತ ಮಾತಾಡ್ತಾರೆ ಅಂದ್ರೆ ಈ 10 ವರ್ಷದ ಹಿಂದಿನ ತನ ಕರ್ನಾಟಕದಾಗೆಲ್ಲಕ ಹೆಚ್ಚಿಗೆ ರಿಕವರಿ ಇದ್ದಿದ್ದು ಬೀದರ್ ಜಿಲ್ಲಾ. ಈಗ ನಂಬಲ್ಲಿ ಇಲ್ಲಿ ಬಿ ಇನ್ನ ಜಾರಕಿಹೊಳಿ ಸ್ಟ್ರಾಂಗ್ ಮಂತ್ರಿ ಇಲ್ಲಿಲ್ಲ, ನಿರಾಣಿ ಇಲ್ಲಿ ಇಲ್ಲ. ಈಗ ಅರ್ಧಂಬರ್ಧಕ್ಕೆ ಬಂದು ಜಿಲ್ಲಾದಾಗ ಪೈಲ್ವಾನ್ ಆಗ್ಯಾರ. ಇವರು ತಾನೇ ಒಂದೊಂದು ಫ್ಯಾಕ್ಟ್ರಿ ನುಂಗಿ ಒಕ್ಕಲಿಗರದ ಜೀವ ಬಬ್ಬಿ ಹುಳ್ಳತ್ರ ಬಿ ಬಿಟ್ಟು ಸತ್ಯಾನಾಶ ಮಾಡ್ಲಕ್ ನಿಂತಾರ. ಅದಕ್ಕೆ ನಾವೆಲ್ಲ ಒಂದಾಗಿ ಹಾಗಾದ್ರೆ ಗೌರ್ಮೆಂಟ್ ನಾವು ಫೈಟ್ ಮಾಡಿದೆವು, ಕರ್ನಾಟಕ ತುಂಬ ಕೊಡ್ತಾನೆ, ಬೀದರೇ ಒಂದು ಬಾಜಿಗದನ. ಹಿಂಗಾದ್ರೆ ನಿಮ್ಗೆ ಉದಾಹರಣೆ ಕೊಡ್ತೀನಿ. 371 ಅಂತೇಳಿ ಕಸಿ ನಮ್ಮದು ಭಾಗ ಹೈದರಾಬಾದ್ದಿಂದ ಹೊರಗೆ ಬಂದಿಂದು ನಮ್ಮ ಮಕ್ಕಳಿಗೆ ಅನ್ಯಾಯ ಆಗ್ಯದ ಅಂಥೇಳಿ ಯಾವಾಗ ತೆಲಂಗಾಣಕ್ಕೆ 1956ದಾಗ ಕೊಟ್ಟಾರ. ಅದೇ ಆಂಧ್ರದಾಗ ವಿದರ್ಭ ಹೋಗ್ಯದ, ಅದಕ್ಕೆ ಬಿತ್ತು 1956ದಾಗ ಕೊಟ್ಟಾರ 371. ನಮ್ಮ ಕರ್ನಾಟಕದಾಗ ಇವಾಗ ಖರ್ಗೆ ವೈದ್ಯನಾಥ್ ಪಾಟೀಲ್ ಮತ್ತು ಧರ್ಮಸಿಂಗ್ ಮಂತ್ರಿ ಆಗತ್ತಾರ, ಯಾರೂ ಕೊಟ್ಟಿಲ್ಲ. ಅದು ಈಗ ಕೊಟ್ಟು ನಮಗೆ 371 7-8 ವರ್ಷ ಆಗ್ಯದ. ಆದ್ರೂ ಭೀ ನಮ್ಮ ಮಕ್ಕಳಿಗೆ ರಿಸರ್ವೇಷನ್ ಇಲ್ಲ, ನಮ್ಮ ಮಕ್ಕಳಿಗೆ ನೌಕರಿ ಇಲ್ಲ, ದೀನರಿಗಿಲ್ಲ, ದಲಿತರಿಗಿಲ್ಲ, ಯಾರಿಗೂ ಭೀ ಇಲ್ಲ. ಅಂದಾಗ ನಮ್ಮ ಕಬ್ಬಿಗೆ ಭೀ ಇಟ್ಟಿವ್ರು ಅನ್ಯಾಯ ಮಾಡ್ತಾ ಅಂದ್ರೆ ನಮ್ಮ ಗುಲ್ಬರ್ಗದ ಕಿಚ್ಚು ಹೊತ್ತದೀಗ ಏನಂತ ಉತ್ತರ ಕರ್ನಾಟಕದ ಬಾಜಿಗ ರಾಜ್ಯ ಮಾಡ್ಕೋತೇವೆ ನಿಮ್ದಿಂದ ಹೊರಗಾಗಿ ಅಂತೇಳಿ. ಇಷ್ಟು ಅನ್ಯಾಯ ನಮ್ಮ ಮೇಲೆ ಮಾಡಿದ್ರೆ ನಾವು ಹ್ಯಾಂಗೆ ಸೇವನೆ ಮಾಡಬೇಕು? ಮುಂದೋಗಿ ನಮಗೆಲ್ಲ ಕೊಟ್ಟರು ಸರಿ, ಕೊಟ್ಟಿರೋದ್ರೆ ನಾವು ಹಾದಿ ಹಿಡ್ಕೋತೇವೆ, ನಮ್ದು ನಾವು ನೋಡ್ಕೋತೇವೆ ಅಂಬ ಹಾದಿ ಬರ್ತದೆ. ಅದಕ್ಕೆ ಇದಕ್ಕೆ ಎಲ್ಲ ರಾಜಕಾರಣಿಯವರು ಇದಕ್ಕೆ ಒತ್ತು ಕೊಟ್ಟು ಇದ್ರ ವಿಚಾರ ಮಾಡಿ. ಈಗ ಜಿಲ್ಲಾ ಅಂತಲ್ಲ, ಒಂದು ಊರಂತಲ್ಲ, ಒಂದು ಊರಿಗೆ ಹೆಚ್ಚಿಗೆ ಅದ, ಒಂದು ಊರಿಗೆ ಕಮ್ಮದ. ಇದೇ ಫ್ಯಾಕ್ಟ್ರಿ ಹೇಳ್ತಾ ನಿಮ್ಗೆ, ಫ್ಯಾಕ್ಟ್ರಿ 10 ಕಿಲೋಮೀಟರ್ ಇದ್ದವನಿಗೆ ಒಂದು ಟನ್ನಿಗೆ ಅಟ್ಟದ ಕಿರಾಯ, 100 ಕಿಲೋಮೀಟರ್ ಇದ್ದವನಿಗೆ ಭೀ ಅಟ್ಟದ. ಹಂಗ ಕರ್ನಾಟಕದಾಗ ಎಲ್ಲ ಬರ್ತಾವ, ಇಲ್ಲಿ ಭೀ ಬರ್ತದ. ಇವ್ರು ಶಾಸಕತನ ಮಾಡೋರಿಂದ ಬರೋದು ಅಂದ್ರೆ ನೀನು ಕಳ್ತನ ಮಾಡೋದ್ರಿಂದ. ಅದಕ್ಕೆ ಅಲ್ಲಿ ಬೆಳಗಾವ್ದಾಗ ಏನು ವ್ಯವಸ್ಥೆ ಮಾಡ್ಯಾರ, DC office ಒಬ್ನಿಗೆ ಅಲ್ಲಿ ಕಾಟದ ಮೇಲೆ ಇಟ್ಟಾರ, ರೈತ ಪ್ರಮುಖದವನಿಗೆ ಒಬ್ನಿಗೆ ಇಡ್ತಾ ಅಂದಾರ, ಡಿಜಿಟಲೈಸೇಷನ್ ಮಾಡ್ತಾ ಅಂದಾರ. ಅಷ್ಟೆಲ್ಲ ಮಾಡಿ ನಮ್ಮದು ಅಕ್ರಕ್ಕಿಂತ ಮ್ಯಾಲ ಬರ್ತದ ಅಂತ ಚಾಲೆಂಜ್ ಅದ. ಅದಕ್ಕೆ ಇದು ಒಂದ್ಸಲ ಏನೋ ಅಪ್ಪು ತಪ್ಪು ಅಂತ ತಿಳ್ಕೊಂಡ್ರು ಭೀ ಇದೊಂದು ಸ್ಟೇಟಿಗೆ ರಾಜ್ಯಕ್ಕೆ ಪೂರ ಒಂದೇ ಭಾವ ಕೊಡ್ಲಿ. ಮುಂದಿನ ವರ್ಷ ನಡೆದು ಅವ್ರಿಗೆ ಏನೇನು ಯಾವ್ದಾವ್ದು ಕೆಟಗರಿ ವೈಸ್ ಬರ್ತದ ಆ ಥರ ಯಾಕೆ ಮಾಡಲ್ಲ. ಈ ವರ್ಷ ಅಂತೂ ಕರ್ನಾಟಕ ರಾಜ್ಯ ತುಂಬ ಇದು ಒಂದೇ ಭಾವ ಕೊಡ್ಲೇಬೇಕು ಅಂತ ಒಂದು ಮೊದಲಿಂದ ನಮ್ದು ಹೇಳೋದು.
ಈ ತಾತನಿಗೆ ಜೈ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜಯವಾಗಲಿ, ರೈತ ಕಾರ್ಮಿಕರಿಗೆ ಜಯವಾಗಲಿ, ಎಲ್ಲ ಇನ್ಕಲಾಬ್ ಜಿಂದಾಬಾದ್.
ರೈತ ಮುಖಂಡಂದ್ರೆ ಈ ತರ ಮಾತಾಡ್ಬೇಕು. ರೈತ ಮುಖಂಡಂದ್ರೆ ಈ ತರ ಮಾತಾಡ್ಬೇಕು. ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಇನ್ಕಿಲಾಬ್, ಹರ್ ಜುಲುಮ್ ಕಾ ಏಕ್ ಜವಾಬ್.
ನನ್ನ ಹೆಸರು ವೀರಾರೆಡ್ಡಿ ಪಾಟೀಲ, ಕರ್ನಾಟಕ ರಾಜ್ಯ ಪುಟ್ಟಣಯ್ಯ ರೈತ ಸಂಘ ರಾಜ್ಯ ಸಮಿತಿ ನಿರ್ದೇಶಕ.
ಐತ್ರಿ.
ಇತಿಹಾಸದಲ್ಲಿ ಇವತ್ತು ರಾಷ್ಟ್ರೀಯ ಹೆದ್ದಾರಿ ತಡೆಯುವ ಸಲುವಾಗಿ ಏನು ರೈತರು, ಜಿಲ್ಲೆ ಇದ್ದ ರೈತರು ಮತ್ತು ಮಾಜಿ ಸಚಿವರು, ಶಾಸಕರು ಮತ್ತು MLC ಎಲ್ಲರೂ ರೈತರ ಬೆಂಬಲಕ್ಕೆ ಹೋರಾಟ ಕೊಟ್ಟು ಇವತ್ತೊಂದು ಶಕ್ತಿ ತುಂಬಿದ್ದಾರೆ. ಜಿಲ್ಲಾಧಿಕಾರಿಗಳು ಬಂದಿರು, ಆದರೂ ಇನ್ನು ನಾಳೆ ಸಭೆ ಕರಿತೀನಿ ಅಂದಾರ. ಇಲ್ಲಿ ಬಹಳಷ್ಟು ರೈತರಿಗೆ ಆ ಏನು ಜಿಲ್ಲಾಧಿಕಾರಿ ನಾಳೆ ಅಂದಾರ, ಅದು ಅಸಮಾಧಾನ ಇದೆ. ಅದಕ್ಕೆ ನಾವು ನಾಳೆ ಜಿಲ್ಲಾಧಿಕಾರಿಗಳು ಕರೆದು ಸರ್ಕಾರದ ಆದೇಶ ಬರುವವರೆಗೆ ಇಲ್ಲೇ ಕೂಡ್ತೀವಿ ಅಂತ ರೈತರು ಪಟ್ಟು ಹಿಡ್ದಾರ. ಅದಕ್ಕೆ ಸರ್ಕಾರ ಎಚ್ಚೆತ್ತು ಯಾವುದೇ ರೀತಿಯಲ್ಲಿ ಏನಾದ್ರು ರೈತರದ್ದು ಏನಿದು ಅದ ಅದನ್ನು ಕೂಡಲೇ ಬಗೆಹರಿಸ್ಬೇಕಂತ ತಮ್ಮ ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತೀನಿ. ಮತ್ತು ಏನು BSSK ಕಾರ್ಖಾನೆ ಅದ, ಯಾವುದೇ ಕಾರಣಕ್ಕೂ NCDC ಸಾಲ ಮಂಜೂರಾಗಿದೆ, ಸರ್ಕಾರ ಗ್ಯಾರಂಟಿ ಕೊಟ್ಟು ಫ್ಯಾಕ್ಟ್ರಿ ಚಾಲೂ ಮಾಡಬೇಕು. ಇಲ್ಲ ಅಂದ್ರೆ ಲೀಸ್ ಮೇಲೆ ಕೊಟ್ಟು ಮತ್ತು ಅದ್ರ ಸಾಲ ಏನದ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿ ಆ ಕಾರ್ಖಾನೆ ಚಾಲೂ ಮಾಡಬೇಕು. ಇವತ್ತು Humnabad ಜಿಲ್ಲೆಯಲ್ಲಿ Humnabad ತಾಲೂಕಿನಲ್ಲಿ ಕಬ್ಬು ಹೆಚ್ಚಿಗಿದೆ. ಇವತ್ತು ಶುಗರ್ ಫ್ಯಾಕ್ಟ್ರಿ ಒಳ್ಳೆ ಫ್ಯಾಕ್ಟ್ರಿ ಇದೆ, ಅದನ್ನು ಚಾಲೂ ಮಾಡಬೇಕು. ಮತ್ತು ನಮಗೇನು ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ಯಾರ 3200 ಮತ್ತು 3300 ಬೆಲೆ ನಿಗದಿ ಮಾಡ್ಯಾರ. ಆ ಬೆಲೆ ನಮ್ಮಲ್ಲಿ ರಿಕವರಿ ಕಡಿಮೆ ಹೊಂಟದಂತೇಳಿ ಆ ಒಂದು ಆಧಾರ ಮೇಲೆ ರೈತರಿಗೆ ಮೋಸ ಆಗ್ತಾ ಇದೆ. ಈ ಸಾರಿ
ಅದನ್ನು ಅನ್ಬೇಡ.
ಕಡಿಮೆ ಹೊಂಟದಂತ ಹೇಳಿ ಅವ್ರೇನು ಮಾಡ್ಲತ್ತಾರ ಮೋಸ, ಅದು ಶುದ್ಧ ತಪ್ಪಿದೆ. ಅದಕ್ಕೆ ನಮಗೆ 3200 ಕೊಡಲೇಬೇಕು. ನೀವು 8 ಕಿಲೋರ ಸಕ್ಕರೆ ತೆಗೀರಿ, 5 ಕಿಲೋರ ತೆಗಿ ಕದಿಲತ್ತರ ಅಂತಾರ ಅನ್ರಿ, ಏನ್ರ ಅನ್ರಿ, ಒಳಗೆ ಮಾತಾಡಬಾರ್ದು, ಒಳಗೆ ಮಾತಾಡಬಾರ್ದು. ಅದಕ್ಕೆ ಏನದ, ಅದಕ್ಕೆ ಸರ್ಕಾರಕ್ಕೆ ಏನದ ಕೂಡಲೇ ಬಗೆಹರಿಸಿ ನಮ್ಮ ಜಿಲ್ಲೆಯ ರೈತರ ಸಮಸ್ಯೆ ಬಗೆಹರಿಸಬೇಕು. ಜಲ್ದಿ ಸರ್ಕಾರ ಒಂದೇಳೆ ಗಂಭೀರವಾಗಿ ಪರಿಗಣಿಸದೆ ಹೋದರೆ ಮುಂದೆ ಪರಿಸ್ಥಿತಿ ಬಿಗಡಸ್ತಾ ಅಂತ ಈ ಬೀದರ್ ಜಿಲ್ಲೆಯಲ್ಲಿದೆ. ಬೀದರ್ ಜಿಲ್ಲೆಯಲ್ಲಿ ಎಷ್ಟೇ ಇಲ್ಲಿ ತನಕ ರೈತರು ಹೋರಾಟ ಆದರೂ ಶಾಂತ ರೀತಿಯಲ್ಲಿ ಆಗ್ಯಾವ. ಇವತ್ತಿನ ಸಿಚುವೇಶನ್ ಮೇಲೆ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಗಂಭೀರತೆಯನ್ನು ಅರಿತು ಈ ಒಂದು ರೈತರ ಸಮಸ್ಯೆ ಬಗೆಹರಿಸಲು ಒಳ್ಳೇದಾಯ್ತು. ಇಲ್ಲ ಅಂದ್ರೆ ಇದು ಪರಿಸ್ಥಿತಿ ಬಿಗಡಸ್ತಾ, ಇದಕ್ಕೆ ಜಿಲ್ಲಾಡಳಿತ ಸರ್ಕಾರನೇ ಹೊಣೆ ಆಗ್ಬೇಕಾಗ್ತದಂತ ನಾನು ಮಾಧ್ಯಮ ಮುಖಾಂತರ ಒತ್ತಾಯ ಮಾಡ್ತೀನಿ.
ರೈತ ನಮ್ಮ ಸಂಘದವರು ಅಂತ ಉದಾಹರಣೆ ನಿಮ್ಮ ಎದುರಿಗೆ ಪೇಶ್ ಮಾಡ್ಯಾರ. ಏನ್ ಮಾಡಿದ್ರು ಅವರು ಎಲ್ಲ.